ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಗ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಫ್ರೆಂಡ್ಸ್, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಗೌರಿ ಹಬ್ಬಕ್ಕೆ. ಸೊ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗುಡ್ ನ್ಯೂಸ್ ಕೊಟ್ಟಿದ್ರು, ಈಗ ಗೌರಿ ಹಬ್ಬಕ್ಕೆ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಸೊ 11ನೇ ಕಂತಿನ ಹಣ, 12ನೇ ಕಂತಿನ ಹಣ ನಮಗೆ ಆದಷ್ಟು ಬೇಗ ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಈ ವೀಕಲ್ಲಿ ಎಲ್ಲರಿಗೂ ಬರ್ಬೋದು, ಯಾಕಂದ್ರೆ ಒಂದೊಂದೇ ಹಂತ ಹಂತವಾಗಿ ಅಲ್ಲಿ ಬಿಡುಗಡೆ ಮಾಡ್ತಾರೆ. ಯಾಕಂದ್ರೆ 1,28,00,000 ಗೃಹಲಕ್ಷ್ಮಿಯರಿದ್ದೀವಿ. ಸೊ ಹಾಗಾಗಿ ಇನ್ನೂ ಲಾಸ್ಟ್ ಟೈಮ್ ಇಂದು 10ನೇ ಕಂತಿನ ಹಣ ಇದೆ ಅಲ್ವಾ, ಇನ್ನು 80,000 ಹೆಣ್ಮಕ್ಳಿಗೆ ಇನ್ನೂ ಬಂದಿಲ್ಲ. ಸೊ ಅವರಿಗೂ ಬರಬೇಕು, ಇಲ್ಲಿ ನಮಗೂ ಬರಬೇಕು, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ. ಸೊ ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬದ ಒಳಗೆ ನಮ್ಗೆಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹಬ್ಬಕ್ಕೆ ಎಷ್ಟೊಂದ್ ಜನ ಸೀರೆ ತಗೊಳೋರು ಇರ್ತೀರಿ, ಎಷ್ಟೊಂದ್ ಜನ ಸೊ ಗಿಫ್ಟ್ ಮಾಡೋರು ಇರ್ತಾರೆ, ಮನೆಗೆ ಖರ್ಚು ಮಾಡೋರು ಇರ್ತಾರೆ ಹಬ್ಬಕ್ಕೆ ಭರ್ಜರಿಯಾಗಿ. ಸೊ ನೋಡಿದ್ರಲ್ಲ, ಈ ಗೃಹಲಕ್ಷ್ಮಿಯವ್ರ ನ್ಯೂಸಲ್ಲೆಲ್ಲ ನೋಡಿರ್ತೀರ, ಗೃಹಲಕ್ಷ್ಮಿಯವರಿಂದ ಒಂದ್ ಊರಲ್ಲಿ ಹೋಳಿಗೆ ಊಟನೇ ಹಾಕ್ಸಿದಾರಂತೆ. ಆಮೇಲೆ ಇಲ್ಲಿ ಬೆಳಗ್ಗೆ ಏನ ನಾನ್ ನೋಡ್ದೆ, ಹಾವೇರಿಯಲ್ಲಿ ಶಿಗ್ಗಾಂವ್ ಹತ್ರ ಅತ್ತೆ ಅವರು ಹಣನ ಕೂಡಿಟ್ಟು ಸೊಸೆಗೆ ಫ್ಯಾನ್ಸಿ ಸ್ಟೋರ್ನ ಹಾಕ್ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದೇನೋ ಈ ತರನ ಬ್ಯಾಂಗಲ್ ಸ್ಟೋರ್ ಹಾಕ್ಕೊಟ್ಟಿದ್ದಾರೆ ಅಂತ ನಾನು ಬೆಳಗ್ಗೆ ಓದಿದೆ. ಎಷ್ಟ್ ಖುಷಿ ಆಗುತ್ತಲ್ವಾ. ಸೊ 11 ಕಂತಂದ್ರೆ ಏನ್ ಕಡಿಮೆನಾ, 22,000 ರೂಪಾಯಿ ಅಮೌಂಟ್ ಆಯ್ತು. ಸೊ ಆರಾಮಾಗಿ ಗೃಹಲಕ್ಷ್ಮಿಯವರು ಮನೆಯಲ್ಲೇ ಕುಂತು ದುಡಿಬೋದು. ಅವ್ರು ಎಷ್ಟ್ ಚೆನ್ನಾಗಿ ನಾನು ವಿಡಿಯೋನಲ್ಲಿ ನೋಡ್ದೆ, ಒಂದು ಪುಟ್ಟ ಮನೆಯಲ್ಲಿ ಒಂದು ಸೆಲ್ಫ್ ಅಲ್ಲಿ ಎಲ್ಲಾ ಸ್ಟೇಷನರಿ ಐಟಮ್ನ ಹಾಕೊಂಡು ಮಾರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಬಂದಂತ ಲಾಭದಲ್ಲಿ ಅವ್ರ ಮನೆ ನಡೆಸ್ತಾರೆ, ಈ ತರ ಎಲ್ಲ ಆಗ್ತಿರುತ್ತಲ್ವಾ. ಸೊ ನಮಿಗಂತೂ ತುಂಬಾನೇ ಖುಷಿ ಆಯ್ತು ನೋಡಿ. Thank you Congress ಸರ್ಕಾರಕ್ಕೆ ನಮ್ ಕಡೆಯಿಂದ ಒಂದು ಸಣ್ಣ thank you. So ಚೆನ್ನಾಗ್ ಅನ್ಸುತ್ತಲ್ವಾ, ಈ ತರ ನಮ್ದು ಅಮೌಂಟ್ ಬರುತ್ತೆ ಅನ್ನೋ ಒಂದು ಗರ್ವ ನಮಗೆ ಇರುತ್ತೆ. ಸೊ ಯಾರು ಮನೆಯಲ್ಲಿ ಅರ್ನ್ ಮಾಡ್ತಿರಲ್ಲ ಅವ್ರಿಗಂತೂ ಗೊತ್ತಿರುತ್ತೆ ಇದ್ರ ವ್ಯಾಲ್ಯೂ ಏನು ಅಂತ. ಅರ್ನಿಂಗ್ ಮಾಡೋರಿಗೆ ಸ್ವಲ್ಪ 2,000 ಬಂತು ಬಿಡು ಸೇವಿಂಗ್ಸ್ ಅಂತ ಅನ್ಕೊಂತಿರ್ತಾರೆ. ಹೀಗೆ ನಮ್ಗಂತೂ ಖುಷಿ ಆಯ್ತು. ಸೊ ಈಗ ಈ ವೀಕಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಅಲ್ಲಿ ಹಂತ ಹಂತವಾಗಿ ಬಿಡ್ಕೊಂತ ಹೋಗ್ತಾರೆ. ಅಂದ್ರೆ ಇಷ್ಟು ಜಿಲ್ಲೆಗೆ ಒನ್ ಟೈಮು, ಇಷ್ಟು ಜಿಲ್ಲೆಗೆ ಒನ್ ಟೈಮು, ಇಷ್ಟು ಜಿಲ್ಲೆಗೆ ಒನ್ ಟೈಮು ಅಂತ ಟ್ರಾನ್ಸ್ಫರ್ ಮಾಡ್ಕೊಂತ ಹೋಗ್ತಾರೆ. ಅಂದ್ರೆ ರಾಜ್ಯ ಸರ್ಕಾರದಿಂದ ಬ್ಯಾಂಕ್ಗಳಿಗೆ ನೆಫ್ಟ್ ಆಗುತ್ತೆ. ಸೊ ಬ್ಯಾಂಕ್ಗಳಿಂದ ನಮ್ಮ ಖಾತೆಗೆ ಬರೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವಾ? ಸೊ ಹಾಗಾಗಿ ಈಗ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ವೀಕ್ ಅಲ್ಲಿಗೆ ಹಬ್ಬದೊಳಗೆ ಎಲ್ಲರಿಗೂ ಖಾತೆಗೆ ದುಡ್ಡು ಬರುತ್ತೆ ಅಂತ ಮೇಡಮ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಮೇ ಹೇಳಿದ್ದಾರೆ. ಸೊ ಎಲ್ಲರೂ ವೇಟ್ ಮಾಡೋಣ. ಸೊ ಹಬ್ಬನ ತುಂಬ ಚೆನ್ನಾಗಿ ಆಚರಿಸೋಣ. ನೀವೆಲ್ಲ ಹೇಗೆ ಹಬ್ಬನ ಆಚರಿಸಿದ್ರ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ವೇಟ್ ಮಾಡಿ, ಹಬ್ಬನ ಚೆನ್ನಾಗಿ ಆಚರಿಸಿ. Thank you. ಹೀಗೆ ನಮ್ಮ ಚಾನಲ್ನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.